ಎಲ್ಲರಿಗೂ ಜೈ ಜಿನೇಂದ್ರ. ನನ್ನ ಹೆಸರು ಅರ್ಘ್ಯ ರಾಜಕುಮಾರ್ ಚಿಂಚವಾಡೆ. I am from Bahrain. ಇವತ್ತು ನಾನು ಭಗವಾನ್ ಮಹಾವೀರರ ಬಗ್ಗೆ ಒಂದೆರಡು ಮಾತು ಹೇಳುತ್ತೇನೆ. ನಮಃ ಶ್ರೀ ವರ್ಧಮಾನಾಯ ನಿರಧೂತ ಕಲಿಲಾತ್ಮನೆ ಸಾಲೋಕಾನಾಂ ತ್ರಿಲೋಕಾನಾಂ ಯದ್ವಿದ್ಯಾದರ್ಪಣಾಯತೆ. ಕುಂಡಲಪುರದ ಅಧಿಪತಿ ಸಿದ್ಧಾರ್ಥ ಮಹಾರಾಜ ಅವರ ರಾಣಿ ತ್ರಿಶ್ಲಾದೇವಿ. ಸಿದ್ಧಾರ್ಥ ತ್ರಿಶ್ಲಾಯರಿಗೆ ಏಕಮಾತ್ರ ಪುತ್ರರಾಗಿ ಭೂಮಿಗಿಳಿದು ಬಂದ ಭಗವಂತನಂತೆ ವರ್ಧಮಾನ ಎಂಬ ಹೆಸರಿನಿಂದ ಇಪ್ಪತ್ನಾಲ್ಕನೆಯ ತೀರ್ಥಂಕರರಾಗಿ ಹುಟ್ಟಿದರು. ಚಾರಣ ಮುನಿಗಳಿಗೆ ತತ್ವ ಸಂದೇಹದ ನಿವಾರಣೆಯಾಯಿತು. ಅವರು ವರ್ಧಮಾನರನ್ನು ಸನ್ಮತಿಯನ್ನು ಕರೆದರು. ಬಾಲಕರಿದ್ದಾಗ ಮದಿಸಿದ ಆನೆಯ ಮದವನ್ನು ಹೂಂಕರಿಸುತ್ತಿದ್ದ ಸರ್ಪದ ಅಹಂಕಾರಗಳನ್ನು ಹಿಮ್ಮೆಟ್ಟಿಸಿದರಿಂದ ವೀರ ಮಹಾವೀರನೆಂದು ಕರೆಯಲ್ಪಟ್ಟರು. ಭಗವಾನ್ ಮಹಾವೀರರು ಮೂವತ್ತು ವರ್ಷ ಕುಮಾರ ಅವಸ್ಥೆಯಲ್ಲಿ ಇದ್ದರು. ಅಲ್ಲಿಂದ ಬಾಲ ಬ್ರಹ್ಮಚಾರಿಯಾಗಿ ದಿಗಂಬರ ದೀಕ್ಷೆಯನ್ನು ತೆಗೆದುಕೊಂಡರು. ಪೂರ್ವಭವಗಳ ಸ್ಮರಣೆ ಮಾಡಿ ವೈರಾಗ್ಯ ಉದಯಿಸಿ ದೀಕ್ಷೆಯನ್ನು ಸ್ವೀಕರಿಸಿದರು. ತಮ್ಮ ನಲವತ್ತೆರಡನೆಯ ವಯಸ್ಸಿನಲ್ಲಿ ತ್ರಿಂಬಿಕಾ ಗ್ರಾಮದ ರುಜುಕುಲ ನದಿಯ ದಂಡೆಯ ಶಾಲ ವೃಕ್ಷದ ಕೆಳಗೆ ತಪಸ್ಸನ್ನು ಮಾಡುತ್ತಿರುವಾಗ ಅವರಿಗೆ ಕೇವಲ ಜ್ಞಾನ ಪ್ರಾಪ್ತಿಯಾಯಿತು. ಆಮೇಲೆ ಅವರು ಎಲ್ಲ ಪ್ರಾಣಿ ಮಾತ್ರಕ್ಕೆ ಉಪದೇಶ ಮಾಡಿದರು. ಅವರ ತತ್ವ ಜಿಯೋ ಓರ್ ಜೀನತೋ ಎಂದು ಹೇಳಿದರು. ಅವರಿಗೆ ಹಿಂಸೆ, ಸುಳ್ಳು, ಕಳ್ಳತನ ಮಾಡಬಾರ್ದು, ಪರಿಗ್ರಹ ಪರಮಾನ ಮಾಡಬೇಕು.
ಬ್ರಹ್ಮಚಾರಿ ಬಗ್ಗೆ ಹೇಳಿದರು. ಹೀಗೆ ಉಪದೇಶ ಮಾಡುತ್ತಾ ತಮ್ಮ ಎಪ್ಪತ್ತೆರಡನೆಯ ವಯಸ್ಸಿನಲ್ಲಿ ಪಾವಾಪುರದ ಪದ್ಮ ಸರೋವರದಲ್ಲಿ ನಿರ್ವಾಣ ಪ್ರಾಪ್ತಿ ಮಾಡಿಕೊಂಡರು. ಇಷ್ಟು ಹೇಳಿ ನನ್ನ ನಾಲ್ಕು ಮಾತು ಮುಗಿಸುತ್ತೇನೆ. ಜೈ ಜಿನೇಂದ್ರ.